ವೀಕ್ಷಕರೇ, ಅರುಣಾಂಬ ಕ್ರಿಯೇಷನ್ಸ್ಗೆ ಸ್ವಾಗತ. ತರಕಾರಿ, ಇವೆಲ್ಲ ತರಕಾರಿಗಳನ್ನು ಹಾಕಿ ಹೇಗೆ ತರಕಾರಿ ಬಾತ್ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಎಣ್ಣೆಗೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆಯನ್ನು ಹಾಕ್ತಾಯಿದ್ದೀನಿ, ಲವಂಗ ಹಾಕ್ತಾಯಿದ್ದೀನಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಪುದೀನ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ, ಕಾಯಿ, ಕಾಯಿ, ಬೆಂಡೆಕಾಯಿ, ಕಾಯಿ, ಕಾಯಿ, ಪಾನ್, ಎಲೆಕೋಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಎಲ್ಲ ತರಕಾರಿಯನ್ನು ಹಾಕ್ಬಿಟ್ಟು ಹುರ್ಕೋಬೇಕು ಚೆನ್ನಾಗಿ. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕು. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಬೇಯಲು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ತರಕಾರಿ ಬೇಯುತ್ತೆ. ಮಿಕ್ಕಿದ ಉಪ್ಪನ್ನು ಆಮೇಲಿಂದ ನಾವು ಹಾಕ್ಕೋಬೋದು. ಬೇಕಾದ್ರೆ ಆ ತರಕಾರಿನಲ್ಲಿ ಮಾಡಬಹುದು ಎಲ್ಲನೂ. ಈ ಪಲಾವು ಮತ್ತು ಬಾತು ಎಲ್ಲವನ್ನು. ಅರಿಶಿನ, ಅಚ್ಚ ಖಾರದ ಪುಡಿ, ಆಮ್ ಸಾಂಬಾರ್ ಪೌಡರ್, ಗರಂ ಮಸಾಲ, ಚೆನ್ನಾಗಿ ಬೆರೆಸಿ ಹುರ್ಕೋಬೇಕು. ಹುರಿದು ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ತೊಳ್ಕೊಳ್ಳೋಣ. ಅಕ್ಕಿ ತೊಳೆದಾಗಿದೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಮತ್ತು ಲೋಟ ತೊಗೊಂಡಿರ್ತೀರೋ ಅದರಲ್ಲೇ ಹಾಕಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನು ಹಾಕಿದ್ದೀನಿ. ಬೇಯಿಸಿದಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಂಬಿಡೋಣ. ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಪೂರ್ತಿ ಹಾಕ್ತಾಯಿದ್ದೀನಿ. ಎಲ್ಲ ಬೆರೆಸ್ಕೊಳ್ಳೋಣ. ಈಗ ಈಗ ಕುಕ್ಕರಲ್ಲಿ ಇಡೋಣ. ಇದೆ ನೋಡಿ, ತರಕಾರಿ ಬಾತು ರೆಡಿಯಾಗಿದೆ. ವಾದಂತಹ ತರಕಾರಿ ಬಾತು ರೆಡಿಯಾಗಿದೆ. ನೀವು ಮಾಡಿ ತಿಂದು ಹೇಳಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.